Hello friends, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಬೆಳ್ಳುಳ್ಳಿ ಚಟ್ನಿ ಪುಡಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ಚಟ್ನಿ ಪುಡಿಯನ್ನು ನಾವು ತುಂಬ ದಿನಗಳವರೆಗೆ ಸ್ಟೋರ್ ಮಾಡಿ ಇಡ್ಬೋದು, ಏನು ಹಾಳಾಗಲ್ಲ. ಇಲ್ಲಿ ನಾನು ಎರಡು ಒಣ ಕೊಬ್ಬರಿ ತಗೊಂಡಿದ್ದೇನೆ. ಇದನ್ನು ನಾನು ಎರಡು ದಿನಗಳಷ್ಟು ನಾನು ಬಿಸಿಲಿಗಿಟ್ಟು ತಗೊಂಡಿದ್ದೇನೆ. ಆಗ ನಮಗೆ ಏನಾಗಲ್ಲ, ತುಂಬ ದಿವಸ ತನಕ ಸ್ಟೋರ್ ಮಾಡಿ ಇಡ್ಬೋದು. ಆಮೇಲೆ ಇದನ್ನು ಗ್ರೈಂಡ್ ಮಾಡಲಿಕ್ಕಿದೆ, ಹಾಗಾಗಿ ನಾನು ಸಣ್ಣ ಸಣ್ಣದಾಗಿ ತುಂಡು ಮಾಡ್ತಾ ಇದ್ದೀನಿ. ನೋಡಿ, ಈಗ ನಾನು ಸಣ್ಣದಾಗಿ ಕಟ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಆಮೇಲೆ ಒಂದು ಬಾಣಲೆಗೆ ಒನ್ ಟೇಬಲ್ ಸ್ಪೂನಷ್ಟು ನಾನು ತೆಂಗಿನೆಣ್ಣೆ ಹಾಕಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ರೋಸ್ಟ್ ಮಾಡಬೇಕು, ಜಾಸ್ತಿ ಎಣ್ಣೆ ಹಾಕ್ಲಿಕ್ಕೆ ಹೋಗಬೇಡಿ ಆಯಿತಾ. ಒನ್ ಟೇಬಲ್ ಸ್ಪೂನಷ್ಟು ಸಾಕಾಗತ್ತೆ. ಆಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕಿ, ಅಂದರೆ ಕರಿಬೇವು ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕು. ಆಮೇಲೆ ಇದಕ್ಕೆ ಮೂರಿಂದ ನಾಲ್ಕರಷ್ಟು ಬೆಳ್ಳುಳ್ಳಿ ಗೆಡ್ಡೆ ಬೇಕು. ಮೂರಿಂದ ನಾಲ್ಕರಲ್ಲಿ ಸಾಧಾರಣದಷ್ಟು ಐವತ್ತರಿಂದ ಅರವತ್ತು ಬೆಳ್ಳುಳ್ಳಿ ಎಸಳುಗಳಾಗತ್ತೆ, ಅಷ್ಟು ಬೇಕಾಗತ್ತೆ. ಇಲ್ಲಿ ಒಣ ಕೊಬ್ಬರಿ ಹಾಗೆ ಬೆಳ್ಳುಳ್ಳಿ ಹಾಗೆ ಮೆಣಸು ಕೂಡ ಬೇಕು. ಅದನ್ನು ಕೂಡ ಚೆನ್ನಾಗಿ ನಾನು ಬಿಸಿಲಿಗಿಟ್ಟು ತಗೊಂಡಿದ್ದೇನೆ. ಬೆಳ್ಳುಳ್ಳಿ ಎಸಳು ಹಾಗೆ ಕರಿಬೇವು ಸೊಪ್ಪನ್ನು ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕಾಯ್ತಾ, ಯಾಕಂದರೆ ತುಂಬ ದಿವಸ ತನಕ ನಾವು ಸ್ಟೋರ್ ಮಾಡಬೇಕಾದ್ರೆ ಈ ಥರ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕು. ಆಮೇಲೆ ನಾನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀನಿ. ಆಮೇಲೆ ಅದೇ ಬಾಣಲೆಗೆ ಕಟ್ ಮಾಡಿದ ಒಣ ಕೊಬ್ಬರಿಯನ್ನು ಹಾಕಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಬೇಕು. ತುಂಬ ಕಲರ್ ಚೇಂಜ್ ಆಗೋ ತನಕ ರೋಸ್ಟ್ ಬೇಡ, ಸ್ವಲ್ಪ ಹೊತ್ತು ರೋಸ್ಟ್ ಆದರೆ ಸಾಕಾಗತ್ತೆ. ಯಾಕಂದರೆ ಒಣ ಕೊಬ್ಬರಿ ಆಗಿರೋದ್ರಿಂದ ಇದನ್ನು ಬಿಸಿಲಿಗೆ ಕೂಡ ಇಟ್ಟಿರ್ತೇವಲ್ವ, ತುಂಬ ದಿವಸ ತನಕ ನಾವು ಸ್ಟೋರ್ ಮಾಡಿ ಇಡ್ಬೋದು. ಹಾಗಾಗಿ ಸ್ವಲ್ಪ ಹೊತ್ತು ರೋಸ್ಟ್ ಮಾಡಿದರೆ ಸಾಕಾಗತ್ತೆ. ನಾನಿಲ್ಲಿ ಎಂಟು ಬ್ಯಾಡಗಿ ಮೆಣಸು ತೆಕ್ಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾನು ಬಿಸಿಲಿಗೆ ಹಾಕಿ ಇಟ್ಟಿದ್ದೆ. ನೋಡಿ, ಇದನ್ನು ಡೈರೆಕ್ಟಾಗಿ ಈ ಥರ ಕಟ್ ಮಾಡಿ ನೀವು ನೋಡ್ಬೋದು, ತುಂಬ ಕ್ರಿಸ್ಪಿಯಾಗಿರುತ್ತೆ. ಯಾಕಂದರೆ ನಾನು ಬಿಸಿಲಿಗೆ ಹಾಕಿಟ್ಟದ್ದಲ್ವ, ನೀವು ನೋಡ್ಬೋದು. ರೋಸ್ಟ್ ಮಾಡಬೇಕು ಅಂತ ಇಲ್ಲ. ಇದನ್ನು ಮೊದಲಿಗೆ ನೀರು ಹಾಕದೆ ಪುಡಿ ಮಾಡಬೇಕಾಯ್ತು. ಪುಡಿ ಮಾಡಿ ಆಗಿದೆ, ನಾನು ಬೇರೆ ಪ್ಲೇಟಿಗೆ ಹಾಕ್ತಾ ಇದ್ದೀನಿ. ನಿಮಗೆ ಖಾರ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಎರಡು ಬ್ಯಾಡಗಿ ಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಬೋದು. ನಾನಿಲ್ಲಿ ಎಂಟು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಮೆಣಸು ಪುಡಿ ಆದಮೇಲೆ ನಾನಿಲ್ಲಿ ಬೆಳ್ಳುಳ್ಳಿ ಹಾಗೆ ಕರಿಬೇವು ಸೊಪ್ಪು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ. ಆಮೇಲೆ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ ನೋಡಿ. ಆಮೇಲೆ ನಾನು ನೆಲ್ಲಿಕಾಯಿ ಗಾತ್ರದಷ್ಟು ಹುಳಿ ಹಾಕಿದ್ದೀನಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿ ನೀರು ಹಾಕದೆ.
ನಿಮ್ಗೆ ಎಷ್ಟು ನೈಸ್ ಆಗುತ್ತೆ ಗ್ರೈಂಡ್ ಮಾಡಿ ನೋಡಿ, ಅಷ್ಟು ಗ್ರೈಂಡ್ ಮಾಡಿ ನೋಡಿ. ಯಾಕಂದರೆ ನೆಕ್ಸ್ಟು ತೆಂಗಿನಕಾಯಿ ತುರಿಯಲ್ಲಿ ನಾವು ಗ್ರೈಂಡ್ ಮಾಡಲಿಕ್ಕಿದೆ. ನಿಮಗೆ ಎಷ್ಟು ನೈಸಾಗಿ ಗ್ರೈಂಡ್ ಆಗುತ್ತೆ ಅಷ್ಟು ಗ್ರೈಂಡ್ ಮಾಡಿದರೆ ಸಾಕು. ಒಟ್ಟಿಗೆ ಹಾಕಿ ಕೂಡ ಗ್ರೈಂಡ್ ಮಾಡ್ಬೋದು, ಆದರೆ ಒಟ್ಟಿಗೆ ಹಾಕಿದರೆ ಎಲ್ಲ ನೈಸಾಗಿ ಗ್ರೈಂಡ್ ಆಗಲ್ಲ. ಹಾಗಾಗಿ ನಾನು ಸಪ್ರೇಟಾಗಿ ಸಪ್ರೇಟಾಗಿ ಗ್ರೈಂಡ್ ಮಾಡ್ತಾ ಇದ್ದೇನೆ. ಆಮೇಲೆ ಮಿಕ್ಸರ್ ಜಾರಿಗೆ ಒಣ ಕೊಬ್ಬರಿಯನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿಕೊಳ್ಳಿ. ನಾನು ಮೊದಲಿಗೆ ಎಲ್ಲ ಒಟ್ಟಿಗೆ ಗ್ರೈಂಡ್ ಮಾಡಿ ಆಮೇಲೆ ಅರ್ಧ ಅರ್ಧ ಭಾಗದಷ್ಟು ನಾನು ನೈಸಾಗಿ ಗ್ರೈಂಡ್ ಮಾಡಿ ತಗೊಂಡಿದ್ದೇನೆ. ನೋಡಿ, ಒಮ್ಮೆಲೆ ಗ್ರೈಂಡ್ ಮಾಡಿ ಆಮೇಲೆ ಅರ್ಧದಷ್ಟು ಗ್ರೈಂಡ್ ಮಾಡಿ ನಾನು ಬೇರೆ ಬಾಣಲೆಗೆ ಹಾಕಿದ್ದೀನಿ. ಆಮೇಲೆ ಉಳಿದ ಅರ್ಧ ಭಾಗದಷ್ಟು ನಾನು ಮಿಕ್ಸರ್ ಜಾರಿಗೆ ಹಾಕ್ತಾ ಇದ್ದೀನಿ. ಅದನ್ನು ಹಾಗೆ ಮೆಣಸಿನ ಹುಡಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಕರಿಬೇವು ಸೊಪ್ಪು, ಹುಳಿ, ಉಪ್ಪು ಹಾಕಿ ಗ್ರೈಂಡ್ ಮಾಡಿಟ್ಟದನ್ನು ಒಟ್ಟಿಗೆ ಹಾಕಿ ಪುನಃ ಸಲ ನಾನು ಗ್ರೈಂಡ್ ಮಾಡಿ ತಗೊಳ್ತೇನೆ. ಆಗ ಫುಲ್ ನೈಸಾಗಿ ಗ್ರೈಂಡ್ ಆಗುತ್ತೆ. ನೋಡಿ, ಈಗ ನೈಸಾಗಿ ಗ್ರೈಂಡ್ ಆಗಿದೆ. ಇನ್ನು ಉಳಿದ ಕೊಬ್ಬರಿ ತುರಿಗೆ ಹಾಕಿ ಫುಲ್ಲು ಮಿಕ್ಸ್ ಮಾಡಬೇಕು. ಇದನ್ನು ಒಂದು ತಿಂಗಳು ಜಾಸ್ತಿ ಕೂಡ ಸ್ಟೋರ್ ಮಾಡಿ ಇಡ್ಬೋದು. ತುಂಬ ದಿನಗಳವರೆಗೆ ಹಾಗೆ ಇಟ್ಟರೆ ಏನಾಗಲ್ಲ. ಒಂದು ತಿಂಗಳ ತನಕ ಚಟ್ನಿ ಪುಡಿ ಇಡಬೇಕಾದ್ರೆ ಫ್ರಿಜ್ಜಲ್ಲಿಟ್ಟು ಯೂಸ್ ಮಾಡಿದರೆ ಆಯಿತು. ಗಂಜಿಗೆಲ್ಲ ಟೇಸ್ಟ್ ಆಗತ್ತೆ. ಇದು ಬೆಳ್ಳುಳ್ಳಿ ಚಟ್ನಿ ಆಗಿರೋದ್ರಿಂದ ಬೆಳ್ಳುಳ್ಳಿ ಜಾಸ್ತಿ ಹಾಕಲಿಕ್ಕಿರತ್ತೆ. ನೀವು ಕೂಡ ಈ ಚಟ್ನಿ ಪುಡಿ ಟ್ರೈ ಮಾಡಿ ನೋಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.